ಮೋದಿ ವಿರುದ್ಧ ಯುವಾಸ್ತ್ರ ಪ್ರಯೋಗಿಸಿದ್ದೇಕೆ ಸಿದ್ದರಾಮಯ್ಯ? ಪ್ರಧಾನಿಯನ್ನೇ ಟಾರ್ಗೆಟ್ ಮಾಡಿ ಗ್ಯಾರಂಟಿ ಗುಟುರು, ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಿಸುತ್ತಾ ಯುವ ನಿಧಿ. ಇದುವೇ ಇವತ್ತಿನ ನ್ಯೂಸ್ ಏಟೀನ್ ಅಖಾಡ ಗ್ಯಾರಂಟಿ ಗುದ್ದಾಟ. ಎಸ್, ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಅತಿಥಿಗಳು ಕೂಡ ಜಾಯ್ನ್ ಆಗಿದ್ದಾರೆ. ಭಾರತೀಯ ಜನತಾ ಪಕ್ಷದ ರಾಜ್ಯ ಮುಖ್ಯ ವಕ್ತಾರರಾಗಿರುವ ಮಹೇಶ್ ಅವರ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಕಾಂಗ್ರೆಸ್ನ ರಾಜ್ಯ ವಕ್ತಾರರಾಗಿರುವ ನಟರಾಜ್ ಗೌಡರ ಜೊತೆಗೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ ಬೆಂಗಳೂರು ವಿಶ್ವವಿದ್ಯಾಲಯದ ಅರ್ಥಶಾಸ್ತ್ರ ವಿಭಾಗದ ಪ್ರಾಧ್ಯಾಪಕರು ಆಗಿರುವ, ಆರ್ಥಿಕ ತಜ್ಞರಾಗಿರುವ professor doctor S R Keshava ಅವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆಯೇ the new Indian ಎಕ್ಸ್ಪ್ರೆಸ್ನ ಹಿರಿಯ ಸಹಾಯಕ ಸಂಪಾದಕರಾಗಿರುವ ಶಿವಕುಮಾರ್ ಅವರ ಜೊತೆಗೆ ಮೈಸೂರಿನಿಂದ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾರೆ. ನಮ್ಮ ಪ್ರೊಫೆಸರ್ ಕೇಶವ್ ಅವರೇ, ನಿರುದ್ಯೋಗಿಗಳಿಗೆ ಭತ್ಯೆ ಕೊಡುವಂಥದ್ದು ಇದು ಯಾವ ಆರ್ಥಿಕವಾಗಿ ಯಾವ ರೀತಿಯಾದಂಥ ಕಾನ್ಸೆಪ್ಟ್ ತಮ್ಗೆ ಅನ್ಸುತ್ತೆ? ಇದು ಒಳ್ಳೆ ಒಳ್ಳೇದಾಗತ್ತಾ? ಯಾವ ಸ್ವರೂಪದಲ್ಲಿ ಒಳ್ಳೇದಾಗದ್ರೆ ಹೆಂಗೆ ಅಂತ?
ಇದು ನಿಮಗೆ ಬೇರೆ ಬೇರೆ ದೇಶಗಳಲ್ಲಿ ನೋಡಿದ್ರೆ, ಯು ಎಸ್ ಎಲ್ಲಿ ನೋಡಿದ್ರೆ, ಫ್ರಾನ್ಸಲ್ಲಿ ನೋಡಿದ್ರೆ, ಆಸ್ಟ್ರೇಲಿಯಾದಲ್ಲಿ, ಎಲ್ಲ ಡೆವಲಪ್ಡ್ ಕಂಟ್ರೀಸಲ್ಲಿ ಈ ಥರದ್ದೊಂದು ಕಾನ್ಸೆಪ್ಟ್ ಇದೆ. ಆದರೆ ಅಲ್ಲಿ ಅವ್ರೇನು ಮಾಡ್ತಾರೆ, ಎಂಪ್ಲಾಯ್ಮೆಂಟ್ ಇನ್ಶೂರೆನ್ಸ್ ಅಂತ ಕೊಡ್ತಾರೆ. ಈ ಕೆಲಸಕ್ಕೆ ಸೇರಿದ ಮೇಲೆ ಅವರ ಕಾರಣವಲ್ಲದೆ ಕೆಲಸ ಕಳ್ಕೊಂಡಾಗ ಅವ್ರಿಗೆ ಏನು ದಿನಭತ್ಯೆ ಬರ್ತಿರುತ್ತೆ ಅದರ ಫಿಫ್ಟಿ ಪರ್ಸ್ ಫಿಫ್ಟಿ ಪರ್ಸೆಂಟ್ ಒಂದು ಕಾಲಮಿತಿಯಲ್ಲಿ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ಇದೆ, ಎರಡು ವರ್ಷ ಇದೆ, ಒಂದರಲ್ಲಿ ಒಂದು ವರ್ಷ ಇದೆ, ಅಷ್ಟರೊಳಗೆ ಉದ್ಯೋಗ ದೊರಕಿಸ್ಕೊಳ್ಳದೆ ಇದ್ದರೆ ಅಷ್ಟರೊಳಗೆ ಅಷ್ಟವರೆಗೂ ಕೊಡ್ತಾರೆ, ದೊರಕಿಸ್ಕೊಳ್ಳದಿದ್ರೆ ನಿಲ್ಲಿಸ್ತಾರೆ. ಅಂದರೆ ಜೀವನ ಮಟ್ಟ ಸುಧಾರಣೆ ಆಗಲಿ ಅವ್ರದ್ದು ಅನ್ನುವಂಥದ್ದು. ಅದರ ಪ್ರಾಬಬಲಿ ಮುಂದುವರೆದ ಭಾಗವಾಗಿ ಭಾರತದಂಥ ದೇಶದಲ್ಲಿ ಈಗ ನೀವು ಇಂಡಿಯಾದ ಸ್ಕಿಲ್ ಡೆವಲಪ್ಮೆಂಟ್ ಇಂಡೆಕ್ಸಿನ ರಿಪೋರ್ಟ್ ನೋಡಿದ್ರೆ ಒಬ್ಬ ಗ್ರ್ಯಾಜುಯೇಟ್ ಇಂಡಿಯಾದಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಎಂಪ್ಲಾಯಬಿಲಿಟಿ ಇದೆ. ಅಂದರೆ ನಲ್ ನೂರು ಜನ ನಮ್ಮಲ್ಲಿ ಗ್ರ್ಯಾಜುಯೇಟ್ಸ್ ಇದ್ದರೆ ಫಾರ್ಟಿ ಫೈವ್ ಪರ್ಸೆಂಟ್ ಅವ್ರಿಗೆ ಎಂಪ್ಲಾಯ್ಮೆಂಟ್ ಸಿಗುತ್ತೆ. ಸೊ ಒಂದು ವೇಳೆ ಹಿಂಗೆ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಕೊಟ್ಟ ತಕ್ಷಣ ಇವುದು ಫಾರ್ಟಿ ಫೈವ್ ಹೋಗಿ ಸಿಕ್ಸ್ಟಿ ಫೈವ್ ಆಗುತ್ತಾ ಗೊತ್ತಿಲ್ಲ, ಒಂದು ವರ್ಷದ ನಂತರ ನಾವು ನೋಡಬೇಕಾಗತ್ತೆ. ಆದರೆ ನೀವು ಒಂದು ಮಾತು ತುಂಬ ಚೆನ್ನಾಗಿ ಹೇಳಿದ್ರಿ, ಈ ಥರ ಎಲ್ಲ ನಾವು ಮಾಡ್ತಿದ್ದೀವಿ ಅಂದರೆ ಅದರ ಅರ್ಥ ಏನು ಅಂತಂದರೆ ನಾವೆಲ್ಲೋ ಒಂದು ಕಡೆ ನಮ್ಮ ಎಜುಕೇಷನ್ ಸಿಸ್ಟಮನ್ನು ಫೇಲ್ ಮಾಡಿದ್ದೀವಿ ಅನ್ನುವಂಥದ್ದು ಒಂದು ಅರ್ಥ. ಯಾಕೆಂದರೆ ನೀವು ಎಂಪ್ಲಾಯ್ಮೆಂಟ್ ರೇಟನ್ನು ನೋಡಿದ್ರೆ ಒಂದೊಂದಕ್ಕೆ ಈಗ ಬಿ ಎನಲ್ಲಿ ಒಂದು ರೇಟು, ಬಿ ಕಾಮಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಎಂಪ್ಲಾಯಬಿಲಿಟಿ ಇದೆ. ಹಾಗೆಯೇ ನೀವು ಪಾಲಿಟೆಕ್ನಿಕ್ ನೋಡಿದ್ರೆ ಇಪ್ಪತ್ತೇಳು ಪರ್ಸೆಂಟ್ ಇದೆ. ಆ್ಯಾವ್ರೇಜ್ ಎಲ್ಲ ಲೆಕ್ಕ ಹಾಕಿದ್ರೆ ನಲವತ್ತೈದು ಪರ್ಸೆಂಟ್ ಬರುತ್ತೆ. ಅಂದರೆ ನಾವು ಬಹುಶಃ ಸ್ಕಿಲ್ನ ಇನ್ಕಾರ್ಪೊರೇಟ್ ಮಾಡಿದರೆ ನಮ್ಮ ವಿದ್ಯಾರ್ಥಿಗಳಿಗೆ ಇಂಥ ಒಂದು ಅಲೋಯನ್ಸಿನ ಅಗತ್ಯ ಬೀಳ್ತಿರ್ಲಿಲ್ಲ. ಅದನ್ನೇ ಇನ್ನೊಂದು ಮುಂದಕ್ಕೆ ಕೊರದು, ಈಗ ಆಯಿತು ಕೊಟ್ಟಿದ್ದೀವಿ, ಈ ಥರದಲ್ಲಿ ಆಗಿದೆ. ಒಂದು ಪ್ಯೂನ್ ಪೋಸ್ಟ್ಗೆ, ರೈಲ್ವೇಸಿನಲ್ಲಿ ಪ್ಯೂನ್ ಪೋಸ್ಟ್ಗೆ ಇಪ್ಪತ್ತೈದು ಲಕ್ಷ ಜನ ಅಪ್ಲಿಕೆಂಟ್ಸ್ ಆಗ್ತಾರೆ, ಅದರಲ್ಲಿ ಪಿ ಎಚ್ ಡಿ ಅವರು ಇರ್ತಾರೆ. ಸೊ ಅದನ್ನು ನಾವು ವೈಫಲ್ಯ ಅಂತ ಒಪ್ಕೊಳ್ಳೇಬೇಕು. ಆದರೆ ಇಲ್ಲೇನು ಅಂತಂದರೆ ಈಗ ಕೊಟ್ಟ ತಕ್ಷಣ ಏನಾಗ್ಬೋದು, ಪಾಸಿಟಿವ್ಸ್ ಏನು, ನೆಗೆಟಿವ್ಸ್ ಏನು. ಪಾಸಿಟಿವ್ಸ್ ಏನು, ಇಲ್ಲಪ್ಪ ಕೆಲಸ ಮಾಡ್ದ, ಓದ್ತಾ ಇದ್ದ, ಎಷ್ಟು ದಿನ ಓದ್ತಾ ಇದ್ದ ಅಂತ ಮನೆಯವ್ರು ಹೇಳ್ತಿರ್ತಾರೆ. ಓದಿ ಕೆಲಸ ಸಿಕ್ಕ ತಕ್ಷಣ ಮತ್ತೆ ಮನೆಯವ್ರ ಮೇಲೆ ಡಿಪೆಂಡ್ ಆಗ್ತಾ ನೋಡಿ ದಂಡ್ ಪಿಂಡ್ ಆಗ್ಬಿಟ್ಟ ಏನೋ ತಪ್ಪಿಸ್ಕೋಬೋದೇನೋ ಬಹುಶಃ. ಆದರೆ ದೀರ್ಘಕಾಲಕ್ಕೆ ಎರಡು ವರ್ಷದ ಒಳಗಡೆ ಅವನಿಗೆ ಸಿಕ್ಕದೇನು ಅವನು ಅನ್ಪ್ರೊಡಕ್ಟಿವ್ ಆಗಿಬಿಟ್ರೆ ನಮ್ಗೆ ಎಕಾನಮಿ ಮೇಲೆ ಹೊರೆ ಆಗುತ್ತೆ. ಆ ಎರಡು ವರ್ಷದಲ್ಲಿ ಬಹುಶಃ ಈಗೆಲ್ಲ ಕಂಡೀಷನ್ಗಳ ಜೊತೆಗೆ ಅವನಿಗೆಲ್ಲ ನಿನ್ನ ಸ್ಕಿಲ್ನ ಯಾವುದಾದ್ರು ಒಂದು ಟ್ರೈನಿಂಗ್ ತೊಗೊಳ್ಳೇಬೇಕು, It upgradation ಮಾಡಬೇಕು,
ಎಸ್ S ಎಕ್ಸಾಕ್ಟ್ಲಿ ಇದೇ ಇದೇ ಇರುವಂಥ ವಿಚಾರ. ಈ ಮೂರು ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದು ಏನಾಗುತ್ತೆ, ಒಂದೂವರೆ ಸಾವಿರ ರೂಪಾಯಿ ಕೊಟ್ಟಿರುವಂಥದ್ದು ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಇದೆ, ಮೂಲ ಪ್ರಶ್ನೆ ಇದೆ. ಇದರ ಬಗ್ಗೆ ಕೂಡ ಚರ್ಚೆ ನಾವು ಮುಂದುವರಿಸೋಣ. ಕೇಶ್ವರ್, ಈಗ ಇಲ್ಲಿ ಎರಡು ಸಾವಿರ ರೂಪಾಯಿ ಕೊಡುವಂತ ವಿಚಾರಕ್ಕೆ, ಮೂರು ಸಾವಿರ ರೂಪಾಯಿ ಕೊಡುವಂತ ವಿಚಾರಕ್ಕೆ ಬಂದಾಗ, ಈಗ ಉದಾಹರಣೆಗೆ ಗ್ರಾಮೀಣ ಭಾಗದ ಒಬ್ಬ ವಿದ್ಯಾರ್ಥಿ ಇರ್ತಾನೆ, ಡಿಗ್ರಿ ಮುಗಿಸಿದ ಮೇಲೆ ನಾನು ಮನೇಲೇ ಕೆಲಸ, ತನ್ನ ಜಮೀನು ನೋಡ್ಕೊಳ್ಳುವಂಥದ್ದನ್ನೇ ತಾನು ಮಾಡ್ತೀನಿ ಅಂತ ಹೇಳಿ ಫಿಕ್ಸ್ ಆಗಿರ್ತಾನೆ ಆತ. ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಡುತ್ತೆ ಅಂತ ಹೇಳಿದಾಗ ಆತ ಅಪ್ಲೈ ಮಾಡ್ತಾನೆ. ಎರಡು ವರ್ಷಗಳ ಕಾಲ ಆತನಿಗೆ ಸರ್ಕಾರ ಸುಮ್ಮನೆ ಮೂರು ಸಾವಿರ ರೂಪಾಯಿ ಕೊಡ್ತಾ ಇರುತ್ತೆ. ಅದರ್ವೈಸ್ ಕೂಡ ಆತ ಈ ಇವರು ಈಗ ಏನೇ ಸ್ಕೀಮ್ ಇವ್ರು ತಂದ್ರು ಕೂಡ ಈಗ ಕೊನೆಗೆ ಇವ್ರು ಏನ್ ಹೇಳ್ತಾರೆ, ಏನು ಹೇಳ್ಬೋದು, P F, E S I ಇವುಗಳ ವ್ಯಾಪ್ತಿಗಳನ್ನ ಮಾನದಂಡ ಅಂತ ಹೇಳ್ಕೊಳ್ತಾರೆ.
ಕೊಡ್ಬೇಕು
ಅದು ಯಾವ ಮಾನದಂಡ ವ್ಯಾಪ್ತಿಗೂ ಆತ ಬರೋದಿಲ್ಲ.
ಬರುತ್ತೆ.
ಹಂಗಾರೆ ಅವನಿಗೆ ಮೂರು ಸಾವಿರ ರೂಪಾಯಿ ಯಾಕೆ ಕೊಡ್ತಾರೆ? ಅದರ ಬದಲಿಗೆ ಆತನಿಗೆ ಕೃಷಿಯಲ್ಲಿ ನೀನು ಹೆಂಗೆ ಪ್ರಗತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಮಾಡೋದ್ರ ಕಡೆಗೆ ಏನಾದ್ರು ಸರ್ಕಾರ ಯೋಚನೆ ಮಾಡ್ಬೋದಾಗಿತ್ತಲ್ಲ ಅಂತ.
ಹೌದು, ಖಂಡಿತ ಈ ಥರದ್ದೊಂದು ಯೋಚನೆ ಮಾಡಿದ್ರೆ ಈ ಫಲ ನಿಜವಾಗ್ಲೂ ಸಿಗುತ್ತೆ.
ಮಾಡುತ್ತೆ.
ಈಗ ಯಾವ ಫೀಲ್ಡಲ್ಲಿ ಅವ್ನಿಗೆ ಆಸಕ್ತಿ ಇದೆ ಆ ಫೀಲ್ಡಲ್ಲಿ ಇವರು ಟ್ರೈನಿಂಗ್ ಸೆಂಟರ್ಸ್ನ ಇವನ್ ಸೆಂಟ್ರಲ್ ಗೌರ್ಮೆಂಟ್ ಜೊತೆ ಆಗಲಿ ಅಥವಾ ಸ್ಟೇಟ್ ಗೌರ್ಮೆಂಟೇ ಶುರು ಮಾಡಿ, ಸುಮಾರು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಸ್ಟೇಟ್ದು ಇದೆ, ಅದ್ರ ಜೊತೆಗೆ ಒಂದು ಟೈ ಅಪ್ ಮಾಡಿ ಹುಡುಗರಿಗೆ ಹೆಲ್ಪ್ ಮಾಡಿದ್ರೆ ಖಂಡಿತ ಇದು ಯೂಸ್ ಆಗುತ್ತೆ.
ಹೌದು ಹೌದು
ಈಗ ಅವ್ನು ಕೃಷಿ ಮಾಡಲಿ, ಇಂಡಸ್ಟ್ರಿಗೆ ಹೋಗ್ಲಿ, ಸರ್ವಿಸ್ಗೆ ಹೋಗ್ಲಿ, ಆ ಮೂರರಲ್ಲೂ ಅವನಿಗೆ ಬೇಕಾದಂಥ ಟ್ರೈನಿಂಗ್ ಕೊಟ್ಟರೆ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ದೊಡ್ಡ ಮಟ್ಟದಲ್ಲಿ ಇವನ್ ಅಗ್ರಿಕಲ್ಚರಲ್ಲಿ ಯೂಸ್ ಮಾಡ್ಕೋಬಹುದು, ಆ ಥರದ ಅವನಿಗೆ ಟ್ರೈನ್ ಮಾಡಲಿ.
ಹೌದು ಹೌದು
ಆ ಥರ ಟ್ರೈನ್ ಮಾಡಿದಾಗ ಅವ್ನು ಖಂಡಿತವಾಗಿಯೂ ಮೂರು ಸಾವಿರ ಇವತ್ತು ನಾವು ಸರ್ಕಾರ ಕೊಟ್ಟರೆ ನಾಳೆ ಅದನ್ನ ಮೂವತ್ತು ಸಾವಿರ ವಾಪಸ್ ಎಕಾನಮಿಗೆ ಕೊಡ್ತಾನೆ. ಸೊ ಆ ಥರ ನಾವು ಮಾಡಬೇಕು. ಈಗೇನಾಗಿದೆ, ಇನ್ನೊಂದು ಕಾನ್ಸೆಪ್ಟ್ ಇದೆ ಇಲ್ಲಿ, ಯೂತ್ ನೀಟ್ ಅಂತ ಕರಿತೀವಿ ನಾವಿದು. ಅಂದ್ರೆ youth not in education, employment and training ಅಂಥವ್ರಿಗೆ ನಾವು ಈ ಮೂರು ಸಾವಿರ ಕೊಡ್ತಾ ಇರೋದು.
ಹ್ಮ್
ಇವನ್ಗೆ ನಾವು ಟ್ರೈನಿಂಗ್ ಮಾಡು ಅಂತ ಕೊಡಬೇಕು ನನ್ನ ಪ್ರಕಾರ.
ಹೌದು
ನಾನು ನಾನು ಆಯ್ತು ಎಜುಕೇಶನ್ ಆಗೋಗಿದೆ, ಎಂಪ್ಲಾಯ್ಮೆಂಟ್ ಇಲ್ಲ, ಟ್ರೈನಿಂಗಲ್ಲೂ ಇಲ್ಲ ಅಂತಂದವ್ರಿಗೆ ಕೊಡಬಾರ್ದು. ಸೊ ನಾವು ನೀಟನ್ನ ಫಾಲೋ ಮಾಡಿದ್ರೆ ನೀಟಾಗಿ ಅವಾಗ ಖಂಡಿತ ಕರೆಕ್ಟ್ ಆಗಿ ಸಕ್ಸಸ್ಫುಲ್ ಆಗುತ್ತೆ ಇದು.
ಹ್ಮ್
ಅದೇನು ಅಂತಂದ್ರೆ ಮತ್ತೆ ಯೂತ್ನ ನಾವು ಎನ್ಗೇಜ್ ಮಾಡಬೇಕು. ಈ ಯೂತ್ ಅಂದ್ರೆ ಗ್ರಾಜುಯೇಟ್ ಆಗಿರ್ತಾನೆ, ಅವ್ರನ್ನ ಯಾವ ತರ ಎನ್ಗೇಜ್ ಮಾಡಬೇಕು ಅಂದ್ರೆ ಎಕನಾಮಿಕಲಿ ಎನ್ಗೇಜ್ ಮಾಡಬೇಕು. ಎಕನಾಮಿಕಲಿ ಎನ್ಗೇಜ್ ಮಾಡಬೇಕು ಅಂದ್ರೆ ಅವನ ಪ್ರೊಡಕ್ಟಿವಿಟಿ ಎನ್ಹ್ಯಾನ್ಸ್ ಮಾಡುವಂತಹ ಕಡೆ ಗಮನ ಕೊಟ್ರೆ ಈ ಮೂರ್ ಸಾವಿರ ಆಗ್ಲಿ ಸಾವಿರದ ಐನೂರು ಆಗ್ಲಿ ಖಂಡಿತ ಕಾಂಟ್ರಿಬ್ಯೂಟ್ ಮಾಡುತ್ತೆ, ಇಲ್ಲ ಅಂದ್ರೆ ಬ್ಯಾಕ್ ಫೈರ್ ಆಗುತ್ತೆ.
ನಿಜ.
ನೋಡಿ, ಇದ್ರಲ್ಲಿ.